ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದಲ್ಲಿ ನಲ್ಲೂರು ಬೀರೇದೇವರು, ವಡಿಗೇನಹಳ್ಳಿ ಬೀರೇದೇವರು, ಮೇಲೂರು ಬತ್ತೇದೇವರು ಮತ್ತು ನಂದಗುಡಿ ಬೀರೇದೇವರುಗಳ ಸೇವಾ ಟ್ರಸ್ಟ್ ವತಿಯಿಂದ ಮೇಲೂರು ಬತ್ತೇಶ್ವರಸ್ವಾಮಿ ಕುಲದೇವರ ಜಾತ್ರಾ ಮಹೋತ್ಸವ ಸೋಮವಾರ ನಡೆಯಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ವೀರಗಾಸೆ ಕುಣಿತ, ಡೊಳ್ಳು ಕುಣಿತ, ಗೊರವ ಕುಣಿತ, ಕಾಲಾಟ ನೃತ್ಯ, ತಲೆಯ ಮೇಲೆ ತೆಂಗಿನಕಾಯಿ ಹೊಡೆಯುವುದು ಮುಂತಾದ ಕಾರ್ಯಕ್ರಮಗಳು ನಡೆದವು. ವಿವಿಧ ಭಾಗಗಳಿಂದ ಸಾವಿರಾರು ಮಂದಿ ಬಂದಿದ್ದರು. ಮೇಲೂರು ಗ್ರಾಮದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಬತ್ತೇಶ್ವರಸ್ವಾಮಿ ದೇವಾಲಯದಿಂದ ಸಮುದಾಯ ಆರೋಗ್ಯ ಕೇಂದ್ರವರೆಗೂ ಮೆರವಣಿಗೆಯಲ್ಲಿ ತೆರಳಿದರು. ಸಮುದಾಯದ ಸ್ವಾಮೀಜಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶಾಸಕ ಬಿಎನ್ ರವಿಕುಮಾರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ R A Umesh, P D O K V Sharada, Ramakrishnappa, Batteshwaraswamy ದೇವಸ್ಥಾನದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮುನಿಶಾಮಣ್ಣ, ಉಪಾಧ್ಯಕ್ಷ ಕೆ ಸಿ ಚೇತನ್, ಪ್ರಧಾನ ಕಾರ್ಯದರ್ಶಿ ನಾರಾಯಣಸ್ವಾಮಿ, ಸಹಕಾರ್ಯದರ್ಶಿ ಎಚ್ ಎಂ ನಾಗರಾಜ್, ಖಜಾಂಚಿ ದೇವರಾಜ್, ಸಹಖಜಾಂಚಿ ಜಯರಾಮ, ಲೆಕ್ಕ ಪರಿಶೋಧಕ ಶಂಕರಪ್ಪ, ಆಂತರಿಕ ಲೆಕ್ಕ ಪರಿಶೋಧಕ ಬತ್ಯಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿದ್ದರು. ಶಿವಕುಮಾರ್ ಜೊತೆ M Muninarayana, S P M news, Sidlaghatta.
ನವನಾಡ್ದೆ ಪಂಜಾಡ್ದೆ ಇಂದ ಆಕಾಶವೇಣೆ ಇಗುಂಡೆ ಭೂದೇವೆ ಆಹಾರ ಭಟಕ್ಕೆ ಸುಳಿಗಿರಿಗಿಲಲ್ಲ ಗಿರಿಗಿರಿ ವಾದವಯ್ಯ ಹಿಡಿದರವ ಅಲಗವನ್ನೋಡೆ ನರಸುರರಲ್ಲ ಗಾಗಿತಿದ್ದರಯ್ಯ ಕಂಡನೆ ರೂಪನೆ ಮೂವತ್ತಾರು ಇಟ್ಟೆ ಕಾಟ ದಿನಾರು ದಕ್ಷಿಣದಾರ ಕಚೇತ್ರ ಸ್ತಂಭ ಬಹಿನುಂಡಿ ಭೂತೆ ಆಕಾಶವೇಣೆ ಆರ ಪಟಕ್ಕೆ ಸುಳಿಗಿರಿಗಿಲಲ್ಲ ಗಿರಿಗಿರಿ ವಾದವಯ್ಯ ಹಿಡಿದರವ ಅಲಗವನ್ನೋಡೆ.
ಏ ಮೊಬೈಲ್ ಇಡ, ಹಿಂದೆ ಬೇಡ ಮೊಬೈಲ್, ಹಿಂದೆ ಬೇಡ ಒಂಚೂರು.
ಪ್ರಸಾದದಲ್ಲಿ
ಪ್ರಸಾದದಲ್ಲಿ ಹಾಲು ಹೇರಿ ಕೋಟೆ ರಕ್ತ ನಿಲ್ಲಿಸಿದೆ. ಭಾವನೆ ಈ ನಮ್ಮ ಹಿರಿಯ ದೇವರು ಹಿತ ಆರುಹಟಕ್ಕೆ ಭೂಮಿಯೇ ನಡಗಿತು.
ನಿಜವಾಗ್ಲೂ ಅವರೆಲ್ಲ ವೇದಿಕೆಯಲ್ಲಿ ಕಾಣಿಸಲ್ಲ. ಕಾರಣ ಏನು ಅಂದ್ರೆ ಕೆಲಸ ಮಾಡೋರು ಯಾವತ್ತೂ ವೇದಿಕೆಯಲ್ಲಿ ಇರಲ್ಲ, ಅವ್ರ ಬೆಲೆನೂ ಇರಲ್ಲ. ಯಾಕಂದ್ರೆ ನನ್ನ ಅನುಭವದ ಮಾತಿದು. ಖಂಡಿತ ದುಡ್ದಿದ್ದಂಥವ್ರಿಗೆ ನೀವು ಭಗವಂತನವ್ರಿಗೆ ಒಳ್ಳೆ ಶಕ್ತಿ ಕೊಡ್ಲಿ. ಇನ್ನೂ ಈ ಥರದ ದೇವಸ್ಥಾನಗಳು, ಈ ಥರದ ಕಾರ್ಯಕ್ರಮಗಳು ಮುಂದೆ ಅವ್ರ ನೇತೃತ್ವದಲ್ಲಿ ಚೆನ್ನಾಗಾಗ್ಲಿ. ಮೇಲೂರಲ್ಲಿ ಬಂದು ತಾವೆಲ್ಲ ನಿನ್ನೆಯಿಂದ ಇದೀರಾ, ಏನಾದ್ರೂ ಅಲ್ಪ ಸ್ವಲ್ಪ ದೋಷಗಳಾಗಿದ್ರೆ ಕ್ಷಮೆ ಕೇಳ್ತಾ, ಏನೇ ಈ ಒಂದು ಭತ್ತೇಶ್ವರ ಜಾತ್ರೆ ಒಂಬತ್ತನೇ ವರ್ಷದಲ್ವ ಇವಾಗ ನಡೀತಿರೋದು, ವಿಶೇಷವಾಗಿ ಈ ಒಂಬತ್ತನೇ ವರ್ಷದ್ದು. ಹಿಂದೆನೂ ನಾವು ಪಂಚಾಯತಿಯಲ್ಲಿದ್ವಿ, ಅವಾಗ ಇಷ್ಟು ವಿಜೃಂಭಣೆಯಾಗಿರ್ಲಿಲ್ಲ. ಕಾರಣ ಏನಂದ್ರೆ ದೇವಸ್ಥಾನ ಚಿಕ್ಕದಿತ್ತು. ಇವತ್ತು ದೇವಸ್ಥಾನನೂ ಅದ್ದೂರಿಯಾಗಿದೆ, ಕಾರ್ಯಕ್ರಮನೂ ಅದ್ದೂರಿಯಾಗಿದೆ. ಏನು ಈ ಒಂದು ಆಡಳಿತ ಮಂಡಳಿಗೆ ನೀವೆಲ್ಲ ಕೈ ಜೋಡಿಸಿದ್ರೆ ಮುಂದೆ ಇನ್ನು ಒಂಬತ್ತು ವರ್ಷಕ್ಕೆ ಇನ್ನೂ ವಿಜೃಂಭಣೆಯಾಗಿರುತ್ತೆ. ಮೇಲೂರು ಈ ನೀವೆಲ್ಲ ಬಂದು ಹೋಗ್ತಿದ್ರೆ ಮೇಲೂರು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ಕರೆದು ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಟ್ಟ ಎಲ್ಲ ಭತ್ತೇಶ್ವರ ಸ್ವಾಮಿ ದೇವಸ್ಥಾನದ ಕುಲಬಾಂಧವರಿಗೂ, ನಮ್ಮ ಗ್ರಾಮದ ಮುಖಂಡರಿಗೂ, ನಮ್ಮ ಗ್ರಾಮ ಪಂಚಾಯತಿಯವ್ರಿಗೂ ವಂದಿಸ್ತಾ ಇದ್ದೀನಿ. ಜೈ.
ದಯವಿಟ್ಟು ಎಲ್ಲ.
ಒಂಬತ್ತನೇ ವರ್ಷದ ಭತ್ತೇಶ್ವರ ಸ್ವಾಮಿ ದೇವಸ್ಥಾನ ಜಾತ್ರಾ ಮಹೋತ್ಸವಕ್ಕೆ ನಿಮ್ಮೆಲ್ಲರಿಗೂ ಶುಭಕಾಮನೆಗಳನ್ನ ಕೋರ್ತಾ ಇದ್ದೀನಿ. ಇಂತಹ ಹಲವು ಕಾರ್ಯಕ್ರಮಗಳು ಮುಂದೆನೂ ನಡೀಲಿ ಅಂತ ಆಶಿಸ್ತಾ ಇದ್ದೀನಿ. ಈ ಇಂಥ ಕಾರ್ಯಕ್ರಮ ಹಮ್ಮಿಕೊಂಡ ಭತ್ತೇಶ್ವರ ಸ್ವಾಮಿ ಟ್ರಸ್ಟ್ನವ್ರಿಗೂ ನಮ್ಮ ಆಭಾರಿಯಾಗಿದ್ದೇನೆ. ಅವರು ಸುಮಾರು ಒಂದ್ ಎರಡ್ ತಿಂಗಳಿಂದ ಆಫೀಸ್ ನಮ್ಮ ಆಫೀಸ್ ಹತ್ರ ಓಡಾಡ್ತಾ ಇದ್ದಾರೆ. ಎಷ್ಟು ಓಡಾಡಿ ಈ ಕಾರ್ಯಕ್ರಮನ ಇಷ್ಟು ಯಶಸ್ವಿಯಾಗಿ ಆ ಅನುಷ್ಠಾನ ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ನಿಜವಾಗ್ಲೂ ಆ, ಅಭಿನಂದನೆಗಳು ತಿಳಿಸ್ಲೇಬೇಕು. ಇನ್ನ ಮುಂದೆ ಹತ್ತನೇ ವರ್ಷದ ಇನ್ನೂ ವಿಜೃಂಭಣೆಯಿಂದ ಮಾಡ್ರಿ ಅಂತ ಆಶಿಸುತ್ತಾ, ಆ ದೇವರ ಆಶೀರ್ವಾದ ಎಲ್ಲ ಐದು ವರ್ಷ ಐದು ವರ್ಷಕ್ಕೊಂದ್ಸಮಿ ಮಾಡಿ. ಓಕೆ, ಮುಂದಿನ ಜಾತ್ರಾ ಮಹೋತ್ಸವ ಇನ್ನೊಂದು ವಿಜೃಂಭಣೆಯಿಂದ ನಡೀಲಿ ಅಂತ ಆಶಿಸ್ತೀನಿ. ಮತ್ತು ಆ ಸ್ವಾಮಿಯ ಕೃಪಾ ಕಟಾಕ್ಷ ಎಲ್ಲಾ ಜನರ ಮೇಲೆ ಇರ್ಲಿ ಅಂತ ಆ, ಹಾರೈಸುತ್ತಾ ಆ, ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.